NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಹಾಸಿಗೆ ದಿಂಬಿನಲ್ಲಿ ಜಗ್ಗುದಾದನ ಭವಿಷ್ಯ ಅಕ್ಟೋಬರ್ 9ಕ್ಕೆ ಮುಂದೂಡಿದ ಕೋರ್ಟ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ ನಟ ದರ್ಶನ್ ಹಾಸಿಗೆ ದಿಂಬು ಕೋರಿ ಅರ್ಜಿಯನ್ನ ಸಲ್ಲಿಸಿದ ವಿಚಾರದಲ್ಲಿ ದಾಸನಿಗೆ ಮತ್ತೊಮ್ಮೆ ನಿರಾಸೆಯಾಗಿದೆ. ಸೆಪ್ಟೆಂಬರ್ 30ಕ್ಕೆ ವಿಚಾರಣೆ ಮುಂದೂಡಿದಂತಹ ಕೋರ್ಟ್ ಜೈಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದೆ. ಅಲ್ಲದೆ ಕೊಲೆ ಆರೋಪಿಗಳಿಗೆ ಚಾರ್ಜ್ ಫ್ರೇಮ್ ವಿಚಾರವೂ ಕೂಡ ಕುತೂಹಲವನ್ನ ಮೂಡಿಸಿತ್ತು. ಅದನ್ನು ಕೂಡ ನ್ಯಾಯಾಲಯ ಅಕ್ಟೋಬರ್ 9ಕ್ಕೆ ಮುಂದೂಡಿ ಈಗ ಆದೇಶವನ್ನ ಹೊರಡಿಸಿರುವಂಥದ್ದು. ಜಡ್ಜ್ ಬಳಿಯಲ್ಲಿ ಅಳಲು ತೋಡಿಕೊಂಡ ಜಗ್ಗುದಾದ: ಜೈಲಿನಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಸರ್. ವಾಕ್ ಮಾಡೋದಕ್ಕೆ 15 ಅಡಿ ಜಾಗದಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. ಅಲ್ಲಿ ಬಿಸಿಲು ಕೂಡ ಬರೋದಿಲ್ಲ ಅಂತ ಹೇಳಿ ವಿಡಿಯೋ ಕಾಲ್ ಮೂಲಕ ಆರೋಪಿ ದರ್ಶನ್ ಅವರು ಅಳಲು ತೋಡ್ಕೊಂಡಿದ್ದಾರೆ. ಆರೋಪಿ ದರ್ಶನ್ ಪರ ವಕೀಲ ಸುನಿಲ್ ವಾದವನ್ನ ಮಂಡಿಸಿದ್ರು. ಇನ್ನು ಆರೋಪಿಗಳನ್ನ ಕ್ವಾರಂಟೈನ್ನಲ್ಲಿ ಇಟ್ಟಿದ್ದಾರೆ, ಜೈಲಿನ ಅಧಿಕಾರಿಗಳು ಆದೇಶವನ್ನ ಪಾಲಿಸ್ತಾ ಇಲ್ಲ. ಇದೇ ವೇಳೆ ಕೊಲೆ ಆರೋಪಿ ದರ್ಶನ್ಗೆ ಜಡ್ಜ್ ಆದೇಶವನ್ನ ಪಾಲಿಸ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಆಗ ಇಲ್ಲ ಸರ್, ಯಾವ ಆದೇಶಗಳನ್ನ ಕೂಡ ಪಾಲಿಸ್ತಾ ಇಲ್ಲ. 25x3 feet ಮಾತ್ರ ಓಡಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ವಾಕಿಂಗ್ ಮಾಡೋದಕ್ಕೆ ಸೂರ್ಯನ ಬೆಳಕು ಕೂಡ ಇಲ್ಲಿ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಆರೋಪಿ ದರ್ಶನ್ ಜಡ್ಜ್ ಮುಂದೆ ತಿಳಿಸಿರುವಂಥದ್ದು. ಸಾಮಾನ್ಯ ಸೆಲ್ಗೆ ಆರೋಪಿಗಳನ್ನ ಶಿಫ್ಟ್ ಮಾಡಿ ಅಂತ ಹೇಳಿ ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಕ್ವಾರಂಟೈನ್ ಅಲ್ಲಿಂದಲೇ ಮಾಡುವಂತೆ ಮನವಿಯನ್ನ ಕೂಡ ಮಾಡಿದ್ರು. ಇದೇ ವೇಳೆ ಪವಿತ್ರ ಗೌಡ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಿದ್ರು. 20 ಬಾರಿ ಕೋರ್ಟ್ ಆರ್ಡರ್ ಅನ್ನ ಕೇಳ್ತಾರೆ, ಇದು ಗೂಂಡಾ ರಾಜ್ಯವೇ, ಕೋರ್ಟ್ ಆರ್ಡರ್ಗೆ ಮಾನ್ಯತೆಯನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಜೈಲಾಧಿಕಾರಿಗಳ ವಿರುದ್ಧ ದರ್ಶನ್ ಪರವಾಗಿ ಆರೋಪವನ್ನ ಮಾಡಿದ್ರು. ಈ ವೇಳೆ ದರ್ಶನ್ ಹಾಗೆ ಪವಿತ್ರ ಗೌಡ ಮನವಿ ಆಲಿಸಿದ ಕೋರ್ಟ್ನ ನ್ಯಾಯಾಧೀಶರು ದರ್ಶನ್ಗೆ ಸೌಲಭ್ಯ ನೀಡುವುದರ ಬಗ್ಗೆ ವಿಚಾರಣೆಯನ್ನ ಕೋರ್ಟ್ ಅಕ್ಟೋಬರ್ 9ಕ್ಕೆ ಮುಂದೂಡಿ ಆದೇಶವನ್ನ ಹೊರಡಿಸಿದೆ. ಜೈಲಲ್ಲಿ ದರ್ಶನ್ಗೆ ಶಿಷ್ಯರಿಂದ ಗುರುಭಕ್ತಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ Darshan and gang central jail ಸೇರಿ ಒಂದು ತಿಂಗಳ ಮೇಲಾಯಿತು. ಜೈಲಿನ ಮ್ಯಾನುವಲ್ ಪ್ರಕಾರವೇ ಕಾರ್ಪೆಟ್, ಕಂಬಳಿ, ಮಗ್ಗು ಕೊಟ್ಟಿದ್ದೇವೆ ಅಂತ ಹೇಳಿ ಜೈಲಾಧಿಕಾರಿಗಳು ಹೇಳ್ತಿದ್ದಾರೆ. ದರ್ಶನ್ ದೇಹಕ್ಕೆ ಕಂಬಳಿ, ಕಾರ್ಪೆಟ್ ಸರಿ ಹೊಂದದೆ ಪರದಾಡುವಂತಾಗ್ತಾ ಇದೆ. ಪಂಜರದ ಹಕ್ಕಿ ಆಗಿರುವಂತಹ ದರ್ಶನ್ಗೆ ಜೈಲಲ್ಲಿ ಜೊತೆಗಿರುವಂತಹ ಶಿಷ್ಯಂದಿರು ಗುರುಭಕ್ತಿಯನ್ನ ತೋರ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಗಲೊತ್ತಲ್ಲಿ ದರ್ಶನ್ ಕುಳಿತುಕೊಂಡಾಗ ಗೋಡೆಗೆ ಒರಗೋದಕ್ಕೆ ಅಥವಾ ಮಲಗೋದಕ್ಕೆ ತಮಗೆ ನೀಡಿದಂತಹ ಕಂಬಳಿ ಕಾರ್ಪೆಟ್ ಅನ್ನ ಕೊಟ್ಟು ಗುರುಭಕ್ತಿಯನ್ನ ಮೆರಿತಾ ಇದ್ದಾರಂತೆ. ಕಂಬಳಿಯನ್ನೇ ಮಡಚಿ ಗೋಡೆಗೆ ಒರಗಿಸಿಕೊಳ್ಳೋದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರಂತೆ. ಕತೆ ಇಲ್ಲಿಗೆ ಮುಗ್ದಿಲ್ಲ. ರಾತ್ರಿ ವೇಳೆ ಕಂಬಳಿ ಮತ್ತು ಕಾರ್ಪೆಟ್ ಶಿಷ್ಯರಿಗೆ ಬೇಡ ಅಂತ ಹೇಳಿರುವಂಥದ್ದು, ಅವರೇ ಬಳಸೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ದರ್ಶನ್ ವಾಕಿಂಗ್ಗೆ ಹೋದಾಗ, ಬ್ಯಾರಕ್ನಲ್ಲಿ ಕುಳಿತಾಗ ಜೊತೆಗಿರುವಂತಹ ಶಿಷ್ಯಂದಿರ ಸಹಾಯವನ್ನ ಪಡಿತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ದರ್ಶನ್ಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಬಿಡುಗಡೆ ಸಿಗುತ್ತಾ ಇಲ್ವಾ ಅನ್ನುವಂಥದ್ದನ್ನ ಕಾದ್ ನೋಡಬೇಕು. ಇನ್ನು ದರ್ಶನ್ ಅವರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.